ನೂತನ ಪದವೀಧರ ಪ್ರಾಥಮಿಕ ಶಿಕ್ಷಕರ ತರಬೇತಿ ಕಾರ್ಯಾಗಾರ ಪಾವಗಡ ತಾಲೂಕಿನ ಪ್ರತಿಷ್ಠಿತ ಶಾಲೆಯಾದ ಜ್ಞಾನಬೋಧಿನಿ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನೂತನ ಪದವೀಧರ ಶಿಕ್ಷಕರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸುಮಾರು ಐದು ದಿನಗಳ ಕಾಲ ಮಕ್ಕಳ ಕಲಿಕಾ ಬಲ ಸಂವರ್ಧನೆ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಜ್ಞಾನಬೋಧಿನಿ ಶಾಲೆಯ ಅಧ್ಯಕ್ಷರಾದ ಶ್ರೀಯುತ ಜಿ ಅನಿಲ್ ಕುಮಾರ್ ಹಾಗೂ ಕಾರ್ಯದರ್ಶಿಗಳಾದ ಡಾಕ್ಟರ್ ಕೆ ಎಸ್ ಅನಿಲ್ ಕುಮಾರ್ ಪಾಲ್ಗೊಂಡಿದ್ದು, ಈ ಸಂದರ್ಭದಲ್ಲಿ ಕೆ ಎಸ್ ಅನಿಲ್ ಕುಮಾರ್ ಅವರು ನೂತನ ಪದವೀಧರ ಶಿಕ್ಷಕರನ್ನು ಕುರಿತು ಮಾರ್ಗದರ್ಶನವನ್ನು ನೀಡುತ್ತಾ ಹಿತನುಡಿಗಳನ್ನು ತಿಳಿಸುತ್ತಾರೆ.
ಬೇಡ ನಿಮಗೆ ದಯವಿಟ್ಟು. ಇವತ್ತು ನಮ್ಮ ಜ್ಞಾನಬೋಧಿನಿ ಶಾಲೆಯಲ್ಲಿ ನೀವು ಎಲ್ಲ ನುರಿತ ಏನು ಅಧ್ಯಾಪಕರಿಂದ ಏನಿದ್ದಾರೆ, ಅವರ ಹತ್ರ ಎಲ್ಲರೂ ನಿಮ್ಮ ವಿಷಯಗಳನ್ನ ನೀವು ತಿಳ್ಕೊಳ್ತೀರಿ. ದಯವಿಟ್ಟು ಆ ವಿಷಯಗಳನ್ನ ನೀವು ಕ್ಯಾರಿ ಮಾಡಿ. ನೀವು ನಾಳೆ ಎಲ್ಲಾದರೂ ಹೋದಾಗ ನಿಂತು ಮಾತಾಡೋ ರೀತಿಯಲ್ಲಿ ಬರಬೇಕು. ನಿಮ್ಮ ಒಂದು ಜ್ಞಾನಧಾರೆ ಅಲ್ಲಿ ಹರಿಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತು ನಾವು ಹೇಳಿ ಹೇಳದೆ ಇರಲಿ, ನೀವು ಮಾಡೋದೇ ಮಾಡೋದು. ನಾನು ನಮ್ಮ ಕ್ಲಾಸಲ್ಲಿ, ನಮ್ಮ ಸ್ಕೂಲಲ್ಲಿ ಹೇಳ್ತೀನಿ, ಒಂಬತ್ತುವರೆ ಒಳಗೆ ಇರ್ಬೇಕು ನೀವು. ಏನು ಸರ್, ಐದು ನಿಮಿಷ ಲೇಟಾಗಿ ಬಂದರೆ ಏನಾಗುತ್ತೆ ಸರ್? ಏನಾಗುತ್ತೆ? ಎಲ್ಲ ಮಕ್ಕಳು ಬಂದು ಸೇರ್ಕೊಂಡ್ಬಿಡ್ತಾರೆ ಅಲ್ಲಿ, ಗಲಾಟೆ. ಅದೇ ಟೀಚರ್ ಅಂತ ನಿಂತಿದ್ರೆ ಕೋಲ್ಗೇಟ್ ಫೋನ್ ತಗೋಬೇಡಿ. Spare the rod and spoil the child. ಹೊಡಿಬೇಡಿ ಮಕ್ಕಳನ್ನ, ಪ್ರೀತಿಯಿಂದ ಸಾಕ್ಬೇಕು ಅವ್ರನ್ನ. ತಂದೆ ತಾಯಿ ಹೊಡಿತಾರ? ಇಲ್ಲ. ಅವತ್ತು ಪ್ರೀತಿಯಿಂದ ಸಾಕು. ನೀವು ಪ್ರೀತಿಯಿಂದ ಇರಬೇಕು ಮಕ್ಕಳ ಜೊತೆ. ಅವ್ರು ನಿಮ್ಮ ಹತ್ರ ಓಡೋಡ್ ಬರ್ತಾರೆ. ಅವ್ರು ಮಾತಾಡೋದನ್ನ ಕಲಿಸ್ಬೇಕು. ಕಲಿಸ್ತೀರಿ ನೀವು, ಪ್ರತಿಯೊಂದು ಕಲಿಸ್ತೀರಿ. ಅವ್ರು ಕ್ವಶನ್ ಮಾಡಿದ್ರೆ ಮಾತ್ರ ನಿಮ್ಗೆ ಟಾಲರೇಷನ್ ಇರುತ್ತೆ. ಅವ್ರು ಏನಕ್ಕೂ ಕ್ವಶನ್ ಮಾಡಬಾರ್ದು. ಸರ್, ಯಾಕೆ ಸರ್ ನೀವು ಲೇಟಾಗಿ ಬಂದ್ರೆ ನೀವು ಏನು ಮಾಡ್ತೀರಿ? ಏ, ಯಾಕೆ ಲೇಟಾಗಿ ಬರ್ತೀಯ ಅಂತ ನಮ್ಗೆ ಕೇಳೋ ನೈತಿಕತೆನೇ ಇರಲ್ಲ. ಏ ಮೇಡಮ್ ಹತ್ತು ಗಂಟೆಗೆ ಬರ್ತಾರೆ ಬ್ಯಾಗ್ ಹಾಕೊಂಡು, ನಾವೇನು ಅಂತಂದ್ರೆ ಏನು ಮಾಡಿದ್ವಿ ಅನ್ನೋದು ಬೇಡ. ಮಕ್ಕಳು ಅನ್ಸ್ಕೊಳ್ಳೋದು ಬೇಡ. ಇದು ನನ್ನ ಉದ್ದೇಶ. ಐದು ನಿಮಿಷ ಮುಂಚೆ ಕ್ಲಾಸ್ ಹತ್ರ ಇರಿ, ಮಕ್ಕಳಿಗೆ ಗ್ರೀಟ್ ಮಾಡಿ. ಯಾವತ್ತೋ ಒಂದು ದಿವಸ ಸ್ಕೂಲ್ ಓಪನ್ ಆಗುವಾಗ ಎಲ್ಲ ಆ ಕಡೆ ಈ ಕಡೆ ನಿಂತ್ಕೊಂಡು, ಬನ್ನಿ ಮಕ್ಕಳೇ, ಬನ್ನಿ ಮಕ್ಕಳೇ, ಹೊರಗೆ ಬನ್ನಿ, ಹೊರಡ್ತೀನಿ ಬನ್ನಿ ಅಂತ. ಬನ್ನಿ ನೀವು ಹೊರಗೆ ಬನ್ನಿ ಅಂತ ಕರೆಯೋದು. ಕೊನೆ ದಿವಸ ಪಾಠ ಮಾಡೋದು ಬೇಡ. ಪ್ರತಿದಿನ ನೀವು ಮಕ್ಕಳ ಹತ್ರ ಲವಲವಿಕೆಯಿಂದ ಇರಬೇಕು. ಒಂದು ಏನು ಇಂಟ್ರೆಸ್ಟ್ ಅಂತ ಏನಿದೆ ಅದನ್ನು ಕಳ್ಕೊಳ್ಳದೆ ಅವ್ರ ಜೊತೆ ಇರಬೇಕು. ನೀವು ಹ್ಯಾಪಿಯಾಗಿದ್ದರೆ ಮಕ್ಕಳು ಹ್ಯಾಪಿಯಾಗಿ ಕಲಿತಾರೆ. ಅದಕ್ಕೆ ನೋಡಿ, ಯಾರಾದರೂ ಮಕ್ಕಳು ಅನ್ಹೆಲ್ತಿ ಇದ್ದರೆ they don't learn anything. ಜ್ವರ ಬರ್ತಿದೆ, ನೀವೇ ಆಗಲಿ, ಜ್ವರ ಬಂದಾಗ ನೀವು ರಜೆಗಳಿಲ್ಲ, ರಜೆ ಹಾಕಂಗಿಲ್ಲ, ಪಿ ಯು ಮೇಡಮ್ ಬೈತಾರೆ. ಅದಕ್ಕೆ ಏನು ಮಾಡ್ತೀರಿ? ರಜೆ ಹಾಕಿಲ್ಲ. ಅವತ್ತು ಅದು ಕ್ಲಾಸ್ಗೆ ಬರ್ತೀರಿ. ಅವತ್ತು ನೀವು ಹೆಂಗಿರ್ತೀರಿ ಈ ಕ್ಲಾಸಲ್ಲಿ? ಪಾಠ ಮಾಡೋಕೆ ಮನಸ್ಸಿಲ್ಲ. ಹೋಗಿ ಸುಮ್ಮನೆ ಕೂತ್ಕೋತೀರಾ? ಇಲ್ಲ, ಎಲ್ಲ ಮಕ್ಕಳು ಗದ್ರು ಬಿಡ್ತೀರ. ಒಂದು ತಿಂಗಳದೆಲ್ಲ ಒಂದೇ ದಿವಸಕ್ಕೆ ಆಗೋಗ್ಬಿಡುತ್ತೆ. ಹೊಡಿತೀವಿ, ಬಡಿತೀವಿ, ಏನೆಲ್ಲ ಮಾಡ್ತೀವಿ. ಎಲ್ಲ ಮಾಡ್ತೀವೋ ಇಲ್ವೋ ಹೇಳಿ. ಇವೆಲ್ಲ ನಮ್ಮ ಎಕ್ಸ್ಪೀರಿಯನ್ಸು. ಬಿ ಎಡ್ ಕಾಲೇಜ್ ಒಂದು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀವಿ.
ಯಾಕೆಂದ್ರೆ ನಮ್ಗೆ ಯಾರು ಹೇಳೋದಿಲ್ಲ, ನಾವು ಹೇಳಬೇಕು ಸಮಾಜಕ್ಕೆ. ನಮ್ದು ಆ ಥರವಾದಂಥ ಒಂದು ಡಿಸಿಷನ್. ಸೊ ಹಾಗಾಗಿ ದಯವಿಟ್ಟು ನೀವು ಯಾವುದೇ ಇಂಟ್ರೆಸ್ಟ್ ಕಳ್ಕೊಂಡ್ರೆ ಪ್ರತಿ ವರ್ಷ ಹೊಸ ವರ್ಷ ಆಗೋ ಥರ ನೀವು ಇರಬೇಕು. ಆವಾಗ ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಆಗೋದು ನನಗೆ ನನಗಿನ್ನೇನು ಅನ್ನೋ ಮನೋಭಾವ ಇರಬೇಡ. ಐದನೇ ವರ್ಷ ಬಂದರೂ ಅದು ಹೊಸದಾಗಿರ್ಬೇಕು. ಪ್ರತಿದಿನ ನಿಮ್ಗೆ ಹೊಸದು ಅಂತ ನಿಮ್ಗೆ ಅನಿಸಿದ್ರೆ ಹ್ಯಾಪಿಯಾಗಿ ನೀವು ಸ್ಕೂಲ್ಗೆ ಹೆಜ್ಜೆ ಇಡ್ತೀರಿ. ಹ್ಯಾಪಿಯಾಗಿ ನೀವು ಅಲ್ಲಿ ಸ್ಕೂಲಲ್ಲಿ ಇದ್ದರೆ ಹ್ಯಾಪಿ ಹ್ಯಾಪಿಯಾಗಿ ಪಾಠ ಮಾಡ್ತೀರಿ, ಹ್ಯಾಪಿ ಹ್ಯಾಪಿಯಾಗಿ ಮಕ್ಕಳು ಕಲ್ತ್ಕೊಳ್ಳೋದು. ನಾನು ಈಗ ಬಂದರೆ ಸ್ಕೂಲ್ಗೆ ಹೇಳ್ತೀನಿ ಒಂದು ಎಕ್ಸಾಂಪಲು. ಯಾರು ಒಳ್ಳೆ ಚೆಂದ ಓದ್ತಾರೆ ಆ ಮಕ್ಕಳನ್ನ ಸುಮ್ಮನೆ ಆಗಿ ಕಳಿಸ್ತೀನಿ, ಒಂದು ಐದು ನಿಮಿಷ ಮಾತಾಡ್ತೀನಿ ಅವ್ರ ಜೊತೆ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.